ಜೋಯಿಡಾದ ಕುಣಬಿ ಭವನದ ಆವರಣದಲ್ಲಿ ಆರನೇ ದಿನಕ್ಕೆ ಮುಂದುವರಿದ ಕುಣಬಿ ಜನಾಂಗದ ಉಪವಾಸ ಸತ್ಯಾಗ್ರಹ. ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಿ ಜೋಯಿಡಾ ತಾಲೂಕು ಕೇಂದ್ರದಲ್ಲಿರುವ ಕುಣಬಿ ಭವನದ ಆವರಣದಲ್ಲಿ ಜಿಲ್ಲಾ ಕುಣಬಿ ಸಮಾಜದ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವ ಉಪವಾಸ ಸತ್ಯಾಗ್ರಹವು ಇಂದು ಶನಿವಾರ ಆರನೇ ದಿನಕ್ಕೆ ಮುಂದುವರೆದಿದೆ. ಇಂದು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡಿ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಮಾತನಾಡಿದ ಕಾಳಿ ಬ್ರಿಗೇಡ್ ಸಂಚಾಲಕರು ಮತ್ತು ನ್ಯಾಯವಾದಿಗಳಾದ ಸುನಿಲ್ ದೇಸಾಯಿ ಅವರು, ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಹುದಾದ ಎಲ್ಲ ಅರ್ಹತೆಗಳು ಇದೆ. ಕುಣಬಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಸರ್ಕಾರ ವಿಳಂಬ ಮಾಡುತ್ತಿರುವುದು ಸರಿಯಾದ ನಡೆಯಲ್ಲ. ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದರೂ ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಂಡಿರುವ ಹಾಗೂ ಈ ನಾಡಿನ ಬುಡಕಟ್ಟು ಸಂಸ್ಕೃತಿಗೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ಕುಣಬಿ ಜನಾಂಗವನ್ನು ಆದಷ್ಟು ಶೀಘ್ರ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂದು ಆಗ್ರಹಿಸಿದರು. ಕುಣಬಿ ಸಮುದಾಯದವರ ಬಹು ಬೇಡಿಕೆಯ ಈ ಹೋರಾಟಕ್ಕೆ ಕಾಳಿ ಬ್ರಿಗೇಡ್ ಸಂಪೂರ್ಣವಾದ ಬೆಂಬಲವನ್ನು ನೀಡಲಿದೆ ಎಂದರು. ಹೋರಾಟಕ್ಕೆ ಅಂಗನವಾಡಿ ಕಾರ್ಯಕರ್ತೆಯರ ಒಕ್ಕೂಟದಿಂದ ಬೆಂಬಲವನ್ನು ಸೂಚಿಸಿ ಸಂಗೀತ ವೆಳಿಪ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಳಿ ಬ್ರಿಗೇಡ್ನ ಸತೀಶ್ ದೇಸಾಯಿ, ಸಮೀರ್ ಮುಜಾವರ್, ಜಿಲ್ಲಾ ಕುಣಬಿ ಸಮಾಜದ ಅಧ್ಯಕ್ಷರಾದ ಸುಭಾಷ್ ಗಾವಡ, ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್, ಪ್ರಮುಖರಾದ ಮಾಬಾಳು ಕುಂಡಲ್ಕರ್, ಸುಭಾಷ್ ವೆಳಿಪ್, ಪ್ರೇಮಾನಂದ್ ವೆಳಿಪ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಿಮಾ ಮಿರಾಶಿ, ಸದಸ್ಯೆ ಶೋಭಾ ಎಲ್ಲೇಕರ್, ಸಂಗೀತ ವೆಳಿಪ್, ಕಲ್ಪನಾ ವೆಳಿಪ್, ಉಜ್ವಲ ವೆಳಿಪ್, ದೇವಿದಾಸ್ ವೆಳಿಪ್, ಶಂಕರ್ ವೆಳಿಪ್, ನಾರಾಯಣ್ ವೆಳಿಪ್, ಕೃಷ್ಣ ಮಿರಾಶಿ, ಕಾಂತಾ ದಿಗಳಾಂಬ, ಸುಷ್ಮಾ ಮಿರಾಶಿ, ಮಹಾದೇವ್ ತವಡ್ಕರ್, ಪಾಂಡುರಂಗ ಗೌಡ, ಶ್ರೀಕೃಷ್ಣ ಕುಟ್ಟಿಕರ್ ಮೊದಲಾದವರು ಉಪಸ್ಥಿತರಿದ್ದರು.